Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಬಹಳ ಬಹಳ ದಿನಗಳ ನಂತರನೇ ನಾನು ಇವತ್ತಿನ ದಿನದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ಮ್ಯಾರೇಜ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಅಂದರೆ ಎಂಗೇಜ್ಮೆಂಟಿಗೆ ಆ ರೀತಿಯಾಗಿ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಡೈರೆಕ್ಟ್ ಮದುವೆಗೆ ಹೋಗಿದ್ದೆ. ಆ ವಿಡಿಯೋನ ಇವತ್ತಿನ ದಿನದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ತುಂಬ ವೀಡಿಯೋಸ್ಗಳಿದಾವೆ ನನ್ನ ಹತ್ರ, ಬಟ್ ಅಪ್ಲೋಡ್ ಮಾಡೋದಾಗ್ತಾ ಇಲ್ಲ. ಇನ್ಮೇಲಾದರೂ ಒಂದೊಂದು ಡೈಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ವೀಡಿಯೋಸ್ನ. ಬನ್ನಿ ಫ್ರೆಂಡ್ಸ್, ನಾನು ಹೇಳಿದ್ನೆಲ್ಲ ಬೆಳಿಗ್ಗೆ ಸಿಂಧನೂರಿಗೆ ಮ್ಯಾರೇಜ್ಗಾಗಿ ಬಂದಿದ್ದೆ ನೋಡಿ. ನಮ್ಮ ಕಜಿನ್ಸ್ ಅಂತಲೇ ಹೇಳ್ಬೋದು, ಅಂದರೆ ಅಣ್ಣನ ಮಗಳದು ಮ್ಯಾರೇಜ್ ಇತ್ತು ನೋಡಿ, ಹಾಗಾಗಿ ಬಂದಿದ್ದೆ ನಾನು ಸಿಂಧನೂರಿಗೆ. ಬರಬೇಕಾದ್ರೆ ಎಂಟ್ರೆನ್ಸ್ನಲ್ಲಿನೇ ನಮ್ಮ ಅಕ್ಕನ ಸೊಸೆ ಮಗ ಇಬ್ಬರೂ ಸಿಕ್ಕರು ನೋಡಿ. ಹಾಗೆ ಫೋಟೋ ವೀಡಿಯೋಸ್ ಕೂಡ ನಾವು ತೆಗೆಸ್ಕೊಂಡು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲಿ ಭಾವ ಬಂದು ಮೊಮ್ಮಗನ್ನ ಎತ್ಕೊಂಡು ನಿಂತಿದ್ರೆ, ಹಾಗೆ ಸ್ವಲ್ಪ ವೀಡಿಯೋ ಕೂಡ ತೊಗೊಂಡೆ ನಾನು. ಇನ್ನು ಮದುಮಕ್ಕಳು ಸ್ಟೇಜಿಗಾಗಿ ಬಂದಿರಲಿಲ್ಲ, ಅಲ್ಲಿ ಸ್ವಲ್ಪ ವೀಡಿಯೋ ಕೂಡ ನಾನು ಮಾಡಿಕೊಂಡೆ ನೋಡಿ, ಯಾವ ರೀತಿ ಡೆಕೋರೇಷನ್ ಎಲ್ಲ ಇತ್ತು ಅಂತ ಹೇಳಿಬಿಟ್ಟು. ಅದಾದ ನಂತರ ಮದುಮಕ್ಕಳೆಲ್ಲ ರೆಡಿಯಾಗಿ ಬರ್ಲಿಕ್ಕೆ ಹೋಗಿದ್ದರು. ಅವ್ರು ಬರೋ ಟೈಮ್ನಲ್ಲಿ ಕೂಡ ಒಂದು ಸ್ವಲ್ಪ ವೀಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ಶೇರ್ ಮಾಡ್ತೀನಿ. ಅಂದರೆ ಇಲ್ಲಿ ಬಂದು ಎರಡು ಮದುವೆ ಇತ್ತು ನೋಡಿ, ಅಣ್ಣ ತಮ್ಮನ ಮದುವೆ ಬಂದು, ಹುಡುಗಿಯವರು ಬಂದು ಬೇರೆ ಬೇರೆ ಊರು ಅಂತಲೇ ಹೇಳ್ಬೋದು. ಹಾಗಾಗಿ ಮದುವೆ ಕೂಡ ತುಂಬ ಚೆನ್ನಾಗಾಯಿತು, ಊಟ ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ಹಾಗಾಗಿ ನಾನು ಮಗಳನ್ನ ಕಾಲೇಜಿಗೆ ಕಳಿಸ್ಬಿಟ್ಟು ಹೋಗಿದ್ದೆ ಮ್ಯಾರೇಜ್ಗಾಗಿ, ಒಬ್ಬಳೇ ಬಂದಿದ್ದೆ ನಾನು.
ಬೇಗನೆ ಏನು ಅಕ್ಷತೆ ಅದೆಲ್ಲ ಹಾಕಿಬಿಟ್ಟು ನಂತರ ಊಟ ಅದೆಲ್ಲ ಮಾಡಿಕೊಂಡು ನಾನು ರಿಟರ್ನು ಗಂಗಾವತಿ ಕೂಡ ಬಂದೆ ನೋಡಿ. ಅದೆಲ್ಲ ವೀಡಿಯೋ ಕೂಡ ಇದರಲ್ಲಿದೆ, ನೀವು ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಪ್ರತಿಯೊಬ್ಬರು ಕೂಡ ಪರಿಚಯದವರು, ರಿಲೇಷನ್ ಕೂಡ ಇದ್ರಂತಲೇ ಹೇಳ್ಬೋದು. ಈ ಫಂಕ್ಷನ್ನಲ್ಲಿ ತುಂಬ ಗ್ರ್ಯಾಂಡಾಗೇ ಆಯ್ತಂತಲೇ ಹೇಳ್ಬೋದು ಮ್ಯಾರೇಜೆಲ್ಲ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ.
ಮತ್ತೊಮ್ಮೆ ಮತ್ತೊಮ್ಮೆ ಹಾವೊಂದಿ ಸಾವು ಬಂಧುಗಳ ಮದುವೆ ಸಂದರ್ಭಕ್ಕೆ.
ನೋಡ್ತಾ ಇರ್ಬೋದು, ಸ್ಟೇಜಿಗೆ ಮದುಮಕ್ಕಳು ಕೂಡ ಕರ್ಕೊಂಡು ಬರ್ತಾಯಿದ್ರು. ಆ ಟೈಮ್ನಲ್ಲಿ ನಾನು ಬೇಗನೆ ರೀಚ್ ಆಗಿದ್ನೆಲ್ಲ, ಸಿಂಧನೂರಿಗೆ ಹೋಗಿದ್ದೆ ನಾನು. ಹಾಗಾಗಿ ನಾನೀಗ ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ ನೋಡಿ. ತುಂಬ ಏನು ರಶ್ ಇರೋದ್ರಿಂದ, ತುಂಬ ಗಲಾಟೆ ಇರೋದ್ರಿಂದ ಮದುವೆಯಲ್ಲಿ ಎರಡು ಮದುವೆ ಎಲ್ಲ ಮದುವೆ ಎಲ್ಲ ಹಾಗಾಗಿ ತುಂಬ ಅಂದರೆ ತುಂಬ ಜನ ಇದ್ದರು ನೋಡಿ. ಹಾಗಾಗಿ ಸ್ವಲ್ಪ ನಾನು ವೀಡಿಯೋನ ಎಲ್ಲ ತಗೊಂಡಿದ್ದೆ. ಹಾಗಾಗಿ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಈಗೇನು ಸ್ಟೇಜಲ್ಲಿ ನಿಂತ್ಕೊಂಡಿದ್ದಾರಲ್ಲ ಇವರು ತಮ್ಮ, ಅಂದರೆ ಮೊದಲಿಗೆ ಬಂದು ತಮ್ಮನ್ನು ಕೂಡಿಸ್ಬಿಟ್ಟು ನಂತರ ಅಣ್ಣನ ಕೂಡಿಸೋ ಪದ್ಧತಿ ಇದೆ ಅಂತ ನೋಡಿ. ಹಾಗಾಗಿ ಈ ಈ ಕಡೆ ಎಲ್ಲ ಬಂದು ಫಸ್ಟು ಮೊದಲಿಗೆ ಹುಡುಗ ಹುಡುಗಿ ಹಾರ ಅದೆಲ್ಲ ಎಕ್ಸ್ಚೇಂಜ್ ಮಾಡಿದ ನಂತರ ನೆಕ್ಸ್ಟ್ ಅಣ್ಣನ ಕೂಡ ಮಾಡ್ತಾರೆ ನೋಡಿ. ಹಾಗೆ ಅಕ್ಕನ ಮೊಮ್ಮಗ ಕೂಡ ಈಗ ಈ ಕಡೆ ಹೋಗ್ತಾ ಇದ್ದ, ನಮ್ಗೆ ಯಾರಿಗೂ ಕಾಣಿಸ್ಬಾರ್ದು ಅಂತೇಳಿ ಹೊರಗಡೆ ಎಸ್ಕೇಪ್ ಆಗ್ತಾ ಇದ್ದ ನೋಡಿ, ನೋಡ್ತಾ ಇರ್ಬೋದು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನಾನು. ಅದಾದ ನಂತರ ಮಕ್ಕಳು ಕೇಳ್ತೀರಲ್ಲ, ಮದುವೆಯಲ್ಲಿ ಜಾಸ್ತಿ ಜನ ಇದ್ದರೆ ಇಷ್ಟಪಡೋದಿಲ್ಲ, ಹುಡುಗರಿಗೆ ಫ್ರೀಯಾಗಿರಲಿಕ್ಕೆ ಓಡಾಡಲಿಕ್ಕೆ ಬೇಕು. ಹಾಗಾಗಿ ಅವನ್ನ ಕರ್ಕೊಂಡು ಬಂದ ನಂತರ ಸ್ವಲ್ಪ ವೀಡಿಯೋಸ್ ಆದರೂ ಮಾಡ್ಕೊಳ್ಳೋಣ ಅಂತೇಳಿ ಸ್ಟೇಜ್ ಮೇಲೆ ನಾವು ಬಂದು ಅಕ್ಷತೆ ಎಲ್ಲ ಹಾಕಿಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ ನಂತರ ಈಗ ಅಕ್ಕ, ನಾವು, ಅಕ್ಕನ ಮಕ್ಕಳು ಎಲ್ಲರೂ ರಿಲೇಷನ್ಸ್ ಯಾರ್ಯಾರೆಲ್ಲ ಇದ್ದಾರೆ ಅವರೆಲ್ಲರ ಜೊತೆಗೆ ಒಂದು ಫೋಟೋ ಕೂಡ ತಗೊಂಡೆ ನೋಡಿ. ಹಾಗೆ ಹಾಯ್ ಕೂಡ ಹೇಳ್ತಾ ಇದ್ದಾರೆ ಎಲ್ಲರೂ. ಮಕ್ಕಳು ಕೂಡ ಬಂದ ತಕ್ಷಣವೇ ಓ ಯೂಟ್ಯೂಬರ್ ಆಂಟಿ ಬಂದರು ಅಂತೇಳಿ ಹೇಳ್ತಾ ಇದ್ರು ನೋಡಿ. ಸ್ಟಾರ್ಟಿಂಗ್ನಲ್ಲಿನೇ ನಾನು ಕಲ್ಯಾಣ ಮಂಟಪಕ್ಕೆ ಬರಬೇಕಾದ್ರೆ ನೋಡ್ತಾ ಇರ್ಬೋದು. ಅಗಸ್ತ್ಯ ಕೂಡ ಯಾವ ರೀತಿ ನೋಡ್ತಾ ಇದ್ದಾನೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಅದಾದ ನಂತರ ತುಂಬ ಸೆಕೆ ಇತ್ತಂತಲೇ ಹೇಳ್ಬೋದು ನೋಡಿ. ಹಾಗಾಗಿ ಸ್ಟೇಜ್ ಮೇಲೆ ಬಂದ್ವಲ್ಲ ನಾವು, ಅಲ್ಲಿ ಏರ್ ಕೂಲರ್ ಇತ್ತು ನೋಡಿ. ಹಾಗಾಗಿ ಎಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ ಒಂದು ಸ್ವಲ್ಪ. ಅದಾದ ನಂತರ ಹೇಳಿದ್ನೆಲ್ಲ, ಸ್ವಲ್ಪ ಎಷ್ಟೆಷ್ಟು ನನ್ನ ಹತ್ರ ವೀಡಿಯೋಸು ಫೋಟೋಸ್ ಇದಾವೆ ಅವೆಲ್ಲ ನಾನು ಶೇರ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆಗೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋದಲ್ಲಿ ಚಿಕ್ಕದಾದ ಒಂದು ಪುಟ್ಟದಾದ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತೇಳಿ ತಪ್ಪದೆ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಮತ್ತೊಮ್ಮೆ ಕೇಳ್ಕೊತಾನೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋನ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ಏನು ಮಾಂಗಲ್ಯ ಧಾರಣೆ ಆಗೋದು ಫೋಟೋ ಕೂಡ ಇತ್ತು, ಅದು ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಬಂದು ಇವ್ರು ಬಂದು ಮದುಮಗಳೇನಿದ್ದಾಳಲ್ಲ ಅವ್ರ ಅಕ್ಕ ನೋಡಿ. ಹಾಗೆ ಹೇಳಿದ್ನೆಲ್ಲ, ನನ್ನ ಹತ್ರ ಜಾಸ್ತಿ ಫೋಟೋಸ್ ಇರಲಿಲ್ಲ. ಫೈನಲಾಗಿ ಇದು ಅವ್ರದ್ದೆಲ್ಲ ಫ್ಯಾಮಿಲಿ ನೋಡಿ, ಅಣ್ಣನ ಫ್ಯಾಮಿಲಿ ಎಲ್ಲ ಬಂದು ತುಂಬ ಅಂದರೆ ತುಂಬ ಜನ ಇದ್ದಾರೆ ಅವ್ರ ಮನೆಯಲ್ಲಿ. ಹಾಗಾಗಿ ಈ ಫ್ಯಾಮಿಲಿ ಫೋಟೋ ತೆಗಿಬೇಕಾದ್ರೆ ನಾನು ಆಲ್ರೆಡಿ ರಿಟರ್ನ್ ಊರಿಗೆ ಬಂದುಬಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಈಗ ಶೇರ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. Okay friends, bye, take care.